ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ, ಅವ್ರಿಗೂ ಸಹ.
ಕಾರ್ಯಕ್ರಮಕ್ಕೆ ವಿಶೇಷವಾದ ಒಂದು ಚಾಲನೆಯನ್ನು ನೀಡಬೇಕು ಅಂತೇಳಿ ಎಲ್ಲ ಗಣ್ಯ ಮಹೋದಯರಲ್ಲಿ ಧರ್ಮಶಾಸ್ತ್ರಗಳಿಂದಾಗಲಿ ಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡುವ ಮೂಲಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಈ ಸಂಸ್ಥೆ ನಡೆದು ಬಂದಂಥ ದಾರಿ ಬಗೆಗೆ ಹಾಗೂ ಈ ಕಾರ್ಯಕ್ರಮದ.
ಸಂಸ್ಥೆಯಲ್ಲಿ ನೀವು ವ್ಯಾಸಂಗವನ್ನು ಮಾಡ್ತಾ ಇದ್ದೀರಾ. ಇದನ್ನು ಮುಂದುವರಿಸಿ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಸಾಕಷ್ಟು ಅವಕಾಶಗಳು ಇಲಾಖೆನೇ ಕಲ್ಪಿಸ್ಕೊಟ್ಟಿದೆ. ಈಗ ಇನ್ನು ಮುಂದೆ ನಿಮಗೆ ಸೈನ್ಸ್ ಇದೆಯಾ ಇಲ್ಲಿ? ಆರ್ಟ್ಸ್ ಅಷ್ಟೇ ಆಯಿತು. ಆರ್ಟ್ಸ್ ಆದರೂ ಏನು ಸಮಸ್ಯೆ ಇಲ್ಲ. ಆ ಕಾಮರ್ಸು ಆರ್ಟ್ಸ್ ಅವ್ರಿಗೆಲ್ರಿಗೂ ನೀವು ಬಿ.ಎಡ್ ಮಾಡೋದಕ್ಕೂ ಅವಕಾಶಗಳಿದೆ. ಶಿಕ್ಷಕರಾಗ್ಬೋದು, ಬೇರೆ ಬೇರೆ ವೃತ್ತಿಯನ್ನು ಆರಿಸ್ಕೊಳ್ಬೋದು, ಒಳ್ಳೆಯ ವಕೀಲರಾಗ್ಬೋದು, ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ತಗೊಂಡು KAS, IAS ಮಾಡ್ಬೋದು. ಇದು ಒಂದು ಬೇಸ್ ಇದ್ದಂಗೆ. ಇಲ್ಲಿ ಉತ್ತಮವಾದಂತಹ ಒಂದು ಮೂಲಭೂತವಾಗಿರ್ತಕ್ಕಂಥ ಕಲಿಕೆಯನ್ನು ನೀವು ಪಡ್ಕೊಂಡ್ರೆ, ಬುನಾದಿ ಕಲಿಕೆಯನ್ನು ಕಲ್ತ್ಕೊಂಡ್ರೆ ಮುಂದೆ ನೀವು ಉತ್ತಮವಾದಂಥ ಜೀವನವನ್ನು ರೂಪಿಸ್ಕೊಳ್ಬೋದು. ಹೈಸ್ಕೂಲ್ ಹಂತದವರೆಗೆ ಕಲಿಯಲು ಕಲಿಯುವುದು ಅಂತ ಹೇಳ್ತಾರೆ. ಅಂದರೆ ನಾನು ಹೇಗೆ ಓದ್ತೀನಿ ಅನ್ನೋದನ್ನು ನಾನು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ನಾನು ಓದುವಂಥ ಸಮಯ ಯಾವುದು, ನನಗೆ ಯಾವ ಸಮಯದಲ್ಲಿ ಓದಿದ್ರೆ ಯಾವ ವಿಷಯ ಅರ್ಥ ಆಗುತ್ತೆ, ಮತ್ತು ಯಾವ ಜಾಗದಲ್ಲಿ ಓದಬೇಕು, ಹೇಗೆ ಓದಬೇಕು, ಬರೆದು ಓದ್ತೀನಾ ಅಥವಾ ಹಾಗೆ ಓದಿ ಹೇಳ್ತೀನಾ, ಇನ್ನೊಬ್ರಿಗೆ ಹೇಳಿ ಓದ್ತೀನಾ, ಇದು ಕಲಿಯಲು ಕಲಿಯೋದು ಅಂತ ಅಂದ್ಬಿಟ್ಟು ನಾನು ಹೇಗೆ ಕಲಿತೀನಿ ಅನ್ನೋದು ಗುರ್ತಿಸ್ಕೊಂಡಿದ್ದೀರಾ? ನಿಮ್ಮ ಕಲಿಕೆ ಹೇಗೆ ಅನ್ನೋದು ಗೊತ್ತಿಲ್ಲ. ನಾನು ಪ್ರತಿಯೊಬ್ಬ ವ್ಯಕ್ತಿಗೂ ಕಲಿಕೆ ಅನ್ನೋದು ವೈಯಕ್ತಿಕವಾಗಿರುತ್ತೆ. ಸೊ ನಾನು ಹೇಗೆ ಕಲಿತೀನಿ ಅನ್ನೋದು ಒಬ್ಬೊಬ್ರನ್ನೂ ಕೇಳಿ, ನನಗೆ ಈ ಟೈಮಲ್ಲಿ ಗಣಿತ ಲೆಕ್ಕ ಮಾಡಿದ್ರೆ ಅರ್ಥ ಆಗುತ್ತೆ ಅಂತೀರಾ. ಇಂಗ್ಲೀಷ್ ಓದೋದಕ್ಕೆ ಅಯ್ಯಪ್ಪ ನಿದ್ದೆ ಬಂದ್ಬಿಡುತ್ತೆ, ರಾತ್ರಿ ಆಗೋದಿಲ್ಲ, ಬೆಳಿಗ್ಗೆ ಎದ್ದ ತಕ್ಷಣ ಅಂತೀವಿ. ಅಥವಾ ಇನ್ಯಾರೋ ಒಬ್ಬರು ಹೇಳಿಬಿಟ್ರೆ ಸಾಕು, ನಾನು ಅದನ್ನು ನೆನಪಿನಲ್ಲಿ. ಹುಟ್ಟೋದು ತಪ್ಪಲ್ಲ, ಆದರೆ ಬಡವರಾಗಿಯೇ ಬದುಕಿ ಬಡತನದಲ್ಲೇ ಸಾಯೋದು ಅಕ್ಷಮ್ಯ ಅಪರಾಧ. ನಮಗೆ ಸಾಕಷ್ಟು ಅವಕಾಶಗಳಿದೆ. ಆ ಅವಕಾಶಗಳನ್ನು ಬಳಸ್ಕೊಂಡು ಅವರು ಈ ತನ್ನ ಜೀವನವನ್ನು ಉತ್ತಮಗೊಳಿಸ್ಕೊಳ್ಳೋದ್ರ ಜೊತೆಗೆ ಡಾಕ್ಟರ್ ಗಂಗಾಧರಯ್ಯರವರು ಸಾಕಷ್ಟು ಸಾವಿರಾರು ಬಡತನದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವರು ವಿದ್ಯಾಭ್ಯಾಸದ ಮೂಲಕ ಜೀವನವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಮಕ್ಕಳ, ಎಲ್ರಿಗೂ ಗೊತ್ತಿರಲಿ, ಈಗ ಉಚಿತ ಉಚಿತ ಉಚಿತಗಳು ಏನೇನು ಸಿಗ್ತಾ ಇದೆಯೋ ಈ ಹಿಂದೆ ಈ ಉಚಿತಗಳೆಲ್ಲ ಇರಲಿಲ್ಲ. ಶಿಕ್ಷಣಕ್ಕೆ ಶುಲ್ಕ ಕೊಡಬೇಕಿತ್ತು. ಸ್ವತಃ ನಂದೇ ಅನುಭವ ಹೇಳೋದಾದರೆ, ನಮ್ಮ ತಂದೆ ಟೈಲರು, ಅವರು ಕೂಡ ಓದಿರಿಯರು, ಒಂದು ಅದು ಚಿತ್ರಕಲಾ ಶಿಕ್ಷಕರು ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಇದ್ದಂಥವ್ರು ಡಾಕ್ಟ್ರೇಟ್ ತನಕ ಹೋಗಿ ಡಾಕ್ಟ್ರೇಟ್ ಪದವಿಯನ್ನು ಗಳಿಸ್ಕೊಂಡು 90 ಸಂಸ್ಥೆಗಳನ್ನು ನಿರ್ಮಾಣ ಮಾಡೋದು ಅಂದರೆ ಸುಲಭದ ಮಾತಲ್ಲ. ಇದು ತುಂಬಾ ಅದ್ರ ಹಿಂದೆ ಶ್ರಮ ಇದೆ, ಒಂದು ಕನಸಿದೆ, ಅದನ್ನು ನನಸು ಮಾಡಿಕೊಂಡಿದ್ದಾರೆ. ಮತ್ತು ನಾನು ಈ ಶಾಲೆಗೆ ಇವತ್ತು ಬಂದಿದ್ದು ಇನ್ನೂ ಒಂದು ಉದ್ದೇಶ ಇದೆ. ಏನು ಅಂತಂದರೆ, ಈ ಶಾಲೆ SSLC result ಇಂಪ್ರೂವ್ಮೆಂಟ್ಗೆ ನನಗೆ ದತ್ತು ಕೊಟ್ಟಿದ್ದಾರೆ. ನಾನು ಆಗಾಗಲೇ ಬಂದು ಹೋಗ್ತಾ ಇರ್ತೀನಿ. ಆ ಗಮನಿಸಿದಾಗ ಸಾಕಷ್ಟು ಜನ ಬಡತನ ಅನ್ನೋ ಹೆಸರು ಇಟ್ಕೊಂಡು ಸ್ಕೂಲಿಗೆ ಸರಿಯಾಗಿ ಬರಬಾರ್ದು ಅಂತ ಎಲ್ಲೂ ಇಲ್ಲ. ನಾನು ಅಲ್ಲಿ ಹೋಗಿದ್ದೆ, ಇಲ್ಲಿ ಹೋಗಿದ್ದೆ, ಈಗಲೇ ನಿಮ್ಗೆ ಯಾರಿಗೂ ಕೂಲಿ ಕೆಲ್ಸಕ್ಕೆ ಹೋಗು, ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗಿ ದುಡ್ಡನ್ನು ಸಂಪಾದನೆ ಮಾಡು ಅಂತ ಯಾರೂ ಹೇಳಿಲ್ಲ. ಚೈಲ್ಡ್ ಲೇಬರ್ ಆ್ಯಕ್ಟಿಗೆ ಅದು ವಿರೋಧವಾಗಿರೋದು, ಅರ್ಥ ಮಾಡ್ಕೊಳ್ಳಿ. ಬಾಲಕಾರ್ಮಿಕ ವಿರೋಧ ಅದು. ಸೊ ನಿಮಗೆ ಬಾಲಕಾರ್ಮಿಕರಾಗಿ ಅದನ್ನು ಯಾರೂ ಅವರನ್ನು ನಿಮಗೆ ಕೆಲಸಕ್ಕೆ ತಗೊಳ್ಳೋ ಹಾಗಿಲ್ಲ. ಆದರೂ ನೀವೆಲ್ಲ ಕೆಲವರು ಹೊಟ್ಟೋಗ್ತೀರಾ ಅಂತ ಮಾಹಿತಿ ಬಂದಿತ್ತು, ಅದನ್ನು ಸಾಕಷ್ಟು ಫಾಲೋ ಅಪ್ ಮಾಡಿ ತಡೆದಿದ್ದೀವಿ. ಶಿಕ್ಷಕರು ಏನೆಲ್ಲ ಕಲೀರಿ ಅಂತ ಹೇಳ್ತಾರೋ ಅದೆಲ್ಲವನ್ನೂ ಕಲಿಬೇಕು. ಈ ಒಂದು ಸಮಯ ಬಿಟ್ಟರೆ ನೆಕ್ಸ್ಟ್ ನೀವು ಹೈಸ್ಕೂಲ್ಗೆ, ಈಗ SSLC ಮಕ್ಕಳಿಗೆ ನೆಕ್ಸ್ಟ್ ಕಾಲೇಜೇನೆ, ಪ್ರೌಢ ಶಿಕ್ಷಣ ಮುಗ್ದೇ ಹೋಯಿತು. ಇನ್ನು ಪ್ರೌಢ ಶಿಕ್ಷಣದಲ್ಲಿರ್ತ ಕಾಲೇಜು ಶಿಕ್ಷಣದಲ್ಲಿರ್ತಕ್ಕಂಥವ್ರು PUC ಆದ ನಂತರ ನಿಮಗೆ ಓದು ಮಾಡು ಅಂತ ಯಾರೂ ಹೇಳಲ್ಲ. ಡಿಗ್ರಿಗೆ ಹೋಗ್ತೀರಾ, ಎನಿ ಡಿಗ್ರಿ, ನಿಮ್ಮ ಸ್ವಂತ ಪ್ರಯತ್ನ ಅಷ್ಟೇನೇನೆ. ನೋಟ್ಸ್ ಕೊಡ್ತಾರೋ ಇಲ್ವೋ, ನಿಮ್ಗೆ ಏನು ಪುಸ್ತಕ ಇರುತ್ತೆ, ಏನು ರಿಸೋರ್ಸ್ ಮೆಟೀರಿಯಲ್ ನೀವೇ ಹುಡ್ಕೊಂಡು ಹೋಗ್ತೀರಾ. ನಾನು ನೋಡ್ದಂಗೆ ನಮಗೆ PUCನಲ್ಲೂ ಆ ಥರದ ಅವಕಾಶಗಳಿರಲಿಲ್ಲ, ಪ್ರಿಪ್ರೇಟ್ರಿ ಎಕ್ಸಾಮೇ ಇರಲಿಲ್ಲ ನಾನು PUC ಮಾಡುವಾಗ. ಈಗ ಪ್ರಿಪ್ರೇಟ್ರಿ ಮೇಲೆ ಪ್ರಿಪ್ರೇಟ್ರಿ ಮಾಡಿದ್ದಾರೆ, school level college level preparatory, state preparatory, board preparatory, ಅದಲ್ಲದೆ ಟ್ಯೂಷನ್ಗಳಿಗೆ ಕಳಿಸೋದು. ಅಪ್ಪ ಅಮ್ಮ ಅವರಿಗೆ ದುಡ್ಡು ಇದೆಯೋ ಇಲ್ವೋ, ಅವರು ಸಂಪಾದನೆ ಮಾಡ್ತಾರೋ ಇಲ್ವೋ, ಒಂದು ಒಳ್ಳೆ ಲೈಫ್ ಕಟ್ಕೊಳ್ಳಿ ಅಂತ ಹೇಳಿಬಿಟ್ಟು ನಿಮಗೆ ಟ್ಯೂಷನ್ಗೆ ಹಾಕೋದು, ಕಲಿಸೋದು ಎಲ್ಲವನ್ನೂ ಮಾಡ್ತಾರೆ ಸಹಕಾರ. ನಮಗಂಥದ್ದು ಯಾವುದೂ ಇರಲಿಲ್ಲ. ಮತ್ತು ನಾನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾರೋ ಒಬ್ಬರು ಮಹನೀಯರು, ಒಬ್ಬರು ಪ್ರಾಮಾಣಿಕ ವ್ಯಕ್ತಿ, ಈ ಥರ ಸಂಸ್ಥಾಪಕರ ಬಗ್ಗೆ ಏನೋ ಹೇಳುವಾಗ ನಾವು ಅದನ್ನು ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಎಲ್ಲ ಒಂದು ಕಡೆ ಇವೆಲ್ಲ ವೇಸ್ಟಾಗಿ ಹೋಗಿಲ್ಲ. ಇವತ್ತಿನ ಕಾರ್ಯಕ್ರಮದಲ್ಲಿ ಅವರು ಪ್ರಾಂಶುಪಾಲರು ಮಾತಾಡಿದ್ದು ಯಾವುದೂ ವೇಸ್ಟ್ ಅಲ್ಲ. ಯಾಕೆ ಅಂತಂದರೆ ಅದು ಎಲ್ಲೋ ಒಂದು ಕಡೆ ನಮಗೂ ಅದು ದಾರಿದೀಪ, ಅದೆಲ್ಲನೂ ನಮ್ಮ ಲೈಫಲ್ಲಿ ಇಂಥದ್ದೊಂದು ಇನ್ನೊಂದು ಸಲ ನನಗಂಥ ಸಿಚುಯೇಷನ್ಗಳು ಬರ್ತವೆ, ಏನಾದರೂ ಮಾಡ್ಬೋದು ಅಂತಕ್ಕಂಥ ಛಲಕ್ಕೆ ಬೀಳ್ತೀವಿ. ಛಲಕ್ಕೆ ಬಿದ್ದಾಗ ನಾವು ಅವರ ದಾರಿಯನ್ನು ಹಿಡಿಯೋದಕ್ಕೆ ಇದೊಂದು ಉದಾಹರಣೆಯಾಗಿ ನಮ್ಮ ಮುಂದೆ ನಿಂತಿರುತ್ತೆ ಇಂಥ ವ್ಯಕ್ತಿಗಳು. ಸೊ ಇದನ್ನು ನಾವು ಅಟೆಂಟಿವ್ ಆಗಿ ಯಾರೇ ಏನೇ ಹೇಳಿದ್ರು ಅಟೆಂಟಿವ್ ಆಗಿ ಕೇಳಿಸ್ಕೊಳ್ಬೇಕು, ಅದನ್ನು ನಮ್ಮ ಲೈಫಲ್ಲಿ ರೂಢಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡಬೇಕು.